ಶೇಕಿಂಗ್ ಕಾರ್ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ನಿಮ್ಮ ದಿವ್ಯಾ ವಸಂತ. ಮಠ ಮಠ ಮಧ್ಯಾಹ್ನ ಯೌವನದ ಕಟ್ಟೆ ಉಡೀಸ. ಕಾಮ ಅಮಲೇರಿದ ಜೋಡಿಯ ಶೃಂಗಾರ ಯುದ್ಧ ಶುರು ಹಚ್ಕೊಂಡಿದ್ರು. ಮೋಹ ನೆತ್ತಿಗೇರಿದ ಪ್ರೇಮ ಪಕ್ಷಿಗಳ ಪ್ರಣಯದಾಟ. ಅದು ಬೇಕೇ ಬೇಕು ಅಂದ್ರೆ ರಸ್ತೆ ಗಲ್ಲಿ ಅಲ್ಲಾದ್ರೂ ಓಕೆನಾ? ಯೌವನದ ಜೋಶ್ನಲ್ಲಿ ಬೆಂದ ಜೋಡಿ ಕಾರಲ್ಲಿ ತಂಪು. ಇವತ್ತಿನ ವಿಶೇಷ ಕಾರ್ಯಕ್ರಮ ನೀವು ನೋಡ್ತಿದ್ದೀರಾ. ಸೊ ಇದು ನಮ್ಮ ಸಿಲಿಕಾನ್ ಸಿಟಿಯಲ್ಲಿ ನಡೆದಿರುವಂತಹ ಘಟನೆ. ಮಧುರಸ ಹೀರಲು ರಸ್ತೆ ಬದಿಗೆ ಹಾರಿದ ಯುವಕ ಯುವತಿ. ಸಿಲಿಕಾನ್ ಸಿಟಿಯಲ್ಲಿ ರಸ್ತೆ ಬದಿಯೇ ಜೋಡಿಯ ಡಿಂಗ್ ಡಾಂಗ್ ಆಟ ಶುರು ಹಚ್ಕೊಂಡಿದ್ದಾರೆ. ಹೊರಗೆ ಬಿಸಿಲು, ಒಳಗೆ ಜೋಡಿಯ ಅಮಲು. ಕಾರಿನಲ್ಲಿ ಸಮಾಪ್ತಿ, ಪಾರ್ಕ್ನಲ್ಲಿ ಕಾರು ಲ್ಯಾಂಡಿಂಗ್, ರತಿ ಮನ್ಮಥರ ಬಿಗ್ ಫೈಟಿಂಗ್. ಹಾಡ ಹಗಲೇ ಜನ ಓಡಾಡ್ತಿದ್ರು, ಲವರ್ಸ್ don't care. ಉಪ್ಪು-ಖಾರ ತಿಂದ ಜೋಡಿಯ ಅಪ್ಪ ಅಮ್ಮ ಆಟ ಫುಲ್ ಜೋರಾಗಿ ನಡೆದಿದೆ.